ಮೊಬೈಲ್ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಗ್ಲಾಸ್ ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಹಾಕುವಂಥದ್ದು ಸಾಕಷ್ಟು ವೈರಲ್ ಆಯ್ತು. ಆ ಟ್ರೆಂಡ್ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ ಈ ಅರಿಶಿನ ಹಾಕೋದ್ರಿಂದ ಮನೆ ಒಳಗಡೆ, ಅಥವಾ ಕೆಟ್ಟ ಆತ್ಮಗಳನ್ನ ಆಕರ್ಷಣೆ ಮಾಡ್ದಂಗ್ ಆಗುತ್ತೆ ಅಂತೇಳಿ.
ಹರಿದ್ರಾಯುಕ್ತಂ ಮಜಲಂ ಮಂಗಳಂ ಪಾಪನಾಶನಂ ಶುದ್ಧಿಕರ್ತ ಜಲೇ ದ್ರವ್ಯಂ ದೇವಪೂಜಾಸು ಸುಪ್ರಿಯಂ ಅಂತ ಹೇಳಿ ಸುಮ್ನೆ ಎಲ್ಲರೂ ಹಿಂಗ್ ಮಾಡ್ತಾವ್ರಲ್ಲ, ಈ ತರದೊಂದ್ ಮಾಡ್ಬಿಡೋಣ ವೈರಲ್ ಆಗುತ್ತೆ ಅಂತ ಮಾಡಿದ್ದಾರೆ ಹೊರತು ಮನೆಯಲ್ಲಿ ಏನಾದ್ರೂ ಋಣಾತ್ಮಕವಾಗಿರುವಂತದ್ದಿದ್ರೆ ಮೌಢ್ಯತೆಗಳನ್ನ ಬಿತ್ತಬಾರ್ದು.
ಮಜಲಂ ಮಂಗಳಂ ಪಾಪನಾಶನಂ ಶುದ್ಧಿಕರ್ತ ಜಲೇ ದ್ರವ್ಯಂ ದೇವಪೂಜಾಸು ಸುಪ್ರಿಯಂ. ಮೌಢ್ಯತೆಗಳನ್ನ
ಮೊಬೈಲ್ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಗ್ಲಾಸ್ ಅಂದ್ರೆ ಗ್ಲಾಸ್ ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಹಾಕುವಂಥದ್ದು ಸಾಕಷ್ಟು ವೈರಲ್ ಆಯ್ತು. ಆ ಟ್ರೆಂಡ್ ಎಲ್ಲರೂ ಕೂಡ ಫಾಲೋ ಮಾಡ್ತಾ ಇದ್ರು. ಅದಾದ ನಂತರ ಈ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ ಈ ಅರಿಶಿನ ಹಾಕೋದ್ರಿಂದ ಮನೆ ಒಳಗಡೆ, ಅಥವಾ ಕೆಟ್ಟ ಆತ್ಮಗಳನ್ನ ಆಕರ್ಷಣೆ ಮಾಡ್ದಂಗ್ ಆಗುತ್ತೆ ಅಂತೇಳಿ ಸಾಕಷ್ಟು ಒಂದು ವೈರಲ್ ವಿಡಿಯೋಸ್ಗಳು ಓಡಾಡ್ತಾ ಇದೆ. ಏನ್ ಗುರುಗಳೇ ಅದು?
ಎಲ್ಲಿದೆ ಆ ಥರ? ಎಲ್ಲರೂ ಉಲ್ಲೇಖ ಇರಬೇಕಲ್ವಾ? ನಾವು ಹೋಗ್ತಾ ಇರೋ ತಪ್ಪು ದಾರಿಗಳೇನಂದ್ರೆ, ಏನೋ ಒಂದು ಖುಷಿಗೆ ಯಾರೋ ಒಬ್ರು ಮಾಡಿದ್ರು, ಅದೊಂದಷ್ಟು ವೈರಲ್ ಆಯ್ತು ಅಂತಾನೆ ಇಟ್ಕೊಳ್ಳೋಣ. ಈಗ ಎಕ್ಸಾಂಪಲ್ ನಾವ್ ಹೇಳ್ತೀವಿ, ಮನೆಯಲ್ಲಿ ಏನಾದ್ರೂ ಋಣಾತ್ಮಕವಾಗಿರುವಂಥದ್ದಿದ್ರೆ ಅದನ್ನ ಧನಾತ್ಮಕವಾಗಿ ಮಾಡಬೇಕು ಅಂತಂದ್ರೆ ಸ್ವಲ್ಪ ಅರಿಶಿನ ಅರಿಶಿಣದ ನೀರ್ ನೀರೊಳಗಡೆ ಸ್ವಲ್ಪ ಅರಿಶಿಣವನ್ನ ಸೇರಿಸಿ ಆ ಇಡೀ ಮನೆಯನ್ನ ಒರೆಸಿ ಅಂತ ಹೇಳ್ತೀವಿ, ಕರೆಕ್ಟಾ? ಮತ್ತೆ ಸ್ನಾನ ಮಾಡುವಾಗ ಸ್ವಲ್ಪ ಅರಿಶಿಣದ ನೀರು ಹಾಕೊಂಡು ಸ್ನಾನ ಮಾಡಿ ಅಂತ ಹೇಳ್ತೀವಿ. ಜೊತೆಗೆ ಬಂದಿರುವಂತವರ ಜನಗಳ ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ ಮದುವೆಗೆ ಮುಂಚೆ ಅರಿಶಿಣ ಶಾಸ್ತ್ರ ಮಾಡ್ತೀವಿ, ಅರಿಶಿಣದ ನೀರ್ ಹಾಕ್ತಿವಿ. ಮತ್ತೆ ಪ್ರತಿದಿನ ಮನೆಯ ಬಾಗಿಲ್ಗೆ ಅರಿಶಿಣವನ್ನ ಸವರ್ತೀವಿ. ಅಂದ್ಮೇಲೆ ಅದು ನೆಗೆಟಿವ್ ಹೆಂಗಾಗುತ್ತೆ? ಅದಕ್ಕೊಂದು ಆ ಅರಿಶಿಣ ಹಾಕ್ತಿವಿ ನೋಡಿ. ಅದಕ್ಕೊಂದು ಸಣ್ಣ ಶ್ಲೋಕ ಇದೆ, ಹರಿದ್ರಾಯುಕ್ತಂ ಮಜಲಂ ಮಂಗಳಂ ಪಾಪನಾಶನಂ ಶುದ್ಧಿಕರ್ತ ಜಲೇ ದ್ರವ್ಯಂ ದೇವಪೂಜಾಸು ಸುಪ್ರಿಯಂ ಅಂತ ಹೇಳ್ಬಿಟ್ರು. ಅಂದ್ರೆ ಅದ್ರ ಅರ್ಥ ಏನಂದ್ರೆ, ಅರಿಶಿಣ ಮಿಶ್ರಿತವಾಗಿರುವಂತ ನೀರು ಮಂಗಳಕರವಾಗಿರುವಂಥದ್ದು. ಯಾವುದು ನಾನು ಹೇಳ್ತಿರೋದಲ್ಲ, ಶಾಸ್ತ್ರನೇ ಹೇಳ್ತಾ ಇದೆ. ಅದ್ರ ಜೊತೆಗೆ ಪಾಪಗಳನ್ನು ತೊಳೆದು ಹಾಕುತ್ತದೆ, ಅದಕ್ಕೆ ಶುದ್ಧತೆಯನ್ನು ನೀಡುತ್ತೆ. ಅದಕ್ಕೆ ಯಾವುದೇ ಒಂದು ದೇವತಾ ಪೂಜೆಯನ್ನ ಮಾಡುವಂತ ಸಂದರ್ಭದಲ್ಲಿ ಆ ವಸ್ತುಗಳನ್ನ ಅರಿಶಿಣದ ನೀರಿಂದ ಶುದ್ಧಿ ಮಾಡ್ತಾರೆ. ಅಂದ್ಮೇಲೆ ಅರಿಶಿಣ ಹಾಕಿರುವಂತ ನೀರು ನೆಗೆಟಿವ್ ಎಲ್ಲ ಆಯ್ತು. ಜೊತೆಗೆ ನೋಡಿ, ಅದರಲ್ಲಿ ನಾನು ಸೈಂಟಿಫಿಕ್ ಆಗಿ ಒಂದು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಅರಿಶಿಣದಲ್ಲಿ ಕುರ್ಕ್ಯೂಮಿನ್ ಅನ್ನುವಂತ ಒಂದು ದ್ರವ್ಯ ಇದೆ. ಈ ದ್ರವ್ಯ ಏನ್ ಮಾಡ್ತದೆ ಅಂದ್ರೆ ಆ ಜಾಗದಲ್ಲಿರೋ ಎಲ್ಲ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡುತ್ತೆ. ಅದರಿಂದ ನೀವೇನಾದ್ರೂ ಆತರ ನೀರ್ನ ಹಾಕೊಂಡು ಆಟ ಆಡ್ತಾ ಇದ್ರೆ ಆಟಾಡಿ, ಖಂಡಿತವಾಗಿ ಅದರಿಂದ ನೆಗೆಟಿವ್ ಏನು ಆಗಲ್ಲ.
ಅಂದ್ರೆ ಸುಮ್ನೆ ಫೇಕ್ ನ್ಯೂಸ್ಗಳನ್ನ ಸ್ಪ್ರೆಡ್ ಮಾಡ್ತಾ ಇದಾರೆ ಅಂತ.
ಅದ್ರ ಜೊತೆಗೆ ಒಂದು ನಾನು ಹೇಳೋದು ಏನ್ ಗೊತ್ತಾ, ಆಚರಣೆಗಳನ್ನ ನಾಶ ಮಾಡಬಾರ್ದು, ಮೌಢ್ಯತೆಗಳನ್ನ ಬಿತ್ತಬಾರ್ದು. ಅದರಿಂದ ಇದು ಏನೋ ಒಂದು ಖುಷಿಗೆ ಮಾಡ್ತಾ ಇದ್ರೆ ಅದನ್ನ ಬಿಟ್ಬಿಡಿ, ಅದು ಖುಷಿಯಾಗಿ ಇದ್ದು ಬಿಡ್ಲಿ. It's A entertainment, ಆನಂದವನ್ನ ಕೊಡ್ತಾ ಇದೆ ಅದು ಅಂದ್ಮೇಲೆ ಅದನ್ನ ಬಿಟ್ಬಿಡಿ. ಮತ್ತೆ ಅದು ಮಾಡ್ತಾ ಇರೋದ್ರಿಂದ ಒಳ್ಳೇದೇ ಆಗ್ತಾ ಇದೆ, ಅದರಿಂದ ಕೆಟ್ಟದ್ದೇನೋ ಆಗ್ತಾ ಇಲ್ಲ. ಅದಕ್ಕೆ ನನ್ನ ಶ್ಲೋಕ ಕೂಡ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇನಂದ್ರೆ, ಅದು ತುಂಬಾ ಚೆನ್ನಾಗಿ ಹೇಳ್ತಾ ಇದೆ, ಹರಿದ್ರಾಯುಕ್ತ ಮಜಲಂ ಮಂಗಳಂ ಪಾಪನಾಶನಂ.
ಜೊತೆಗೆ ಶುದ್ಧಕರ್ತ ಜಲೇ ದ್ರವ್ಯಂ ದೇವಪೂಜಾ ಸುಸುಪ್ರಿಯಂ, ದೇವತೆಗಳು ಕೂಡ ಈ ಅರಿಶಿಣದ ನೀರಿಂದ ಶುದ್ಧಿಯನ್ನ ಪಡ್ತಾರಂತೆ, ಸಂತೋಷವನ್ನ ಪಡ್ತಾರಂತೆ. ಮತ್ತೆ ಅರಿಶಿಣ ಮಿಶ್ರಿತವಾಗಿರುವಂತ ನೀರು ಮಂಗಳಕರವಾಗಿದೆ ಅಂತ ಶಾಸ್ತ್ರನೇ ಹೇಳ್ತಾ ಇದೆ ಅಂದ್ಮೇಲೆ ಅದು ಮಂಗಳಕರವಾಗಿರದೆ. ಆದ್ರಿಂದ ಯಾವ ದೆವ್ವನೂ ಬರಲ್ಲ, ಯಾವ ಭೂತನೂ ಬರಲ್ಲ, ಯಾವ ಕೆಟ್ಟದ್ದು ಬರಲ್ಲ, ಯಾವ ಹಿಪ್ನಾಟಿಸಮ್ ಕೂಡ ಇದರಿಂದ ಆಗಲ್ಲ. ಆ ತರ ಆಗಿದ್ರೆ ನಾವು ಮನೆಗಳಲ್ಲಿ ಯಾಕೆ ಅರಿಶಿಣವನ್ನ ಬಾಗಿಲ್ಗೆ ಹಚ್ಚಬೇಕಿತ್ತು, ಅರಿಶಿಣದಿಂದ ಸ್ವಸ್ತಿಕ್ ಯಾಕೆ ಬರೀತಿತ್ತು?
ನಮ್ಮ ಈ ಮದ್ವೆ ಅಂತ ಸಮಾರಂಭ ಬಂದಾಗ ಅರ್ಶಿನ ಶಾಸ್ತ್ರ ಕೂಡ.
ಇಡೀ ಮನೆಗೆ ನೀರನ್ನೇ ಹಾಕ್ತಿವಿ ನಾವು, ಅರಿಶಿಣ ನೀರನ್ನೇ, ಅದು ಅರಿಶಿಣ ಶಾಸ್ತ್ರ ಅಂತಾನೆ ಮಾಡ್ತೀವಿ. ಅಷ್ಟು ನೀರ್ ಹಾಕೊಂಡಾಗ್ಲೇ ಏನು ಆಗ್ಲಿಲ್ಲ ಅಂತಂದ ಮೇಲೆ ಅಂದ್ರೆ ಅದು ಯಾವಾಗ್ಲೂ ಅರಿಶಿಣ ನೆಗೆಟಿವ್ನ ಕಂಟ್ರೋಲ್ ಮಾಡುತ್ತೆ ಹೊರತು ನೆಗೆಟಿವ್ನ ಅಟ್ರಾಕ್ಟ್ ಮಾಡಲ್ಲ. ಇದೇ ಒಂದು ದೊಡ್ಡ ತಿಳುವಳಿಕೆ. ಸುಮ್ನೆ ಎಲ್ಲರೂ ಹಿಂಗ್ ಮಾಡ್ತಾವ್ರಲ್ಲ, ಈ ತರದೊಂದ್ ಮಾಡ್ಬಿಡೋಣ ವೈರಲ್ ಆಗುತ್ತೆ ಅಂತ ಮಾಡಿದ್ದಾರೆ ಹೊರತು ಇದರಿಂದ ಯಾವ ಕೆಟ್ಟದ್ದು ಆಗಲ್ಲ. ದಯವಿಟ್ಟು ಇದನ್ನ ರೀಲ್ ಮಾಡ್ಬಿಟ್ಟು ಹಾಕಿ, ಜನಕ್ಕೆ ಹೆಚ್ಚು ರೀಚ್ ಆಗ್ಲಿ.
Okay sir, thank you. So ಇವಿಷ್ಟು ಖ್ಯಾತ ಜ್ಯೋತಿಷ್ಯರಾದಂತಹ ಮೂಗುರು ಮಧು ದೀಕ್ಷಿತ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.